ಪಟ್ಟದ ಫೈಟ್ ಮಧ್ಯೆ ಮುಂದಿನ ಸಿಎಂ ಕೂಗು ಕೂಡ ಜೋರಾಗಿದೆ. ತುಮಕೂರಿನಲ್ಲಿ ಮತ್ತೆ ಪರಂ ಮುಂದಿನ ಸಿಎಂ ಅನ್ನೋ ಕೂಗು ಕೇಳಿಬಂದಿದೆ. ಕಳೆದ ಹದಿನೈದು ದಿನಗಳಿಂದ ಒತ್ತಾಯ ಹೆಚ್ಚಾಗ್ತಾನೇ ಇದೆ. ದಲಿತ ಕೋಟಾದಿಂದ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಎಂಬ ಒತ್ತಾಯ. ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿಗಳು ಒಬ್ಬರಿಬ್ಬರಲ್ಲ, ಹಾಗೇನೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೋ ಅವರು ಬಹಿರಂಗವಾಗಿ ಹೇಳಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಅವರ ಹಿಂದೆ ಇರುವಂತಹ ಅವರ ಬೆಂಬಲಿಗರು, ಅವರನ್ನ ಸಪೋರ್ಟ್ ಮಾಡ್ತಾ ಇರುವವರು ಅವರ ಪರವಾಗಿ ಬಹಿರಂಗವಾಗಿ ಘೋಷಣೆಯನ್ನ ಕೂಗ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರಿರಬಹುದು, ಪರಮೇಶ್ವರ್ ಅವರಿರಬಹುದು, DK Shivakumar ಅವರಿರಬಹುದು, ಹೀಗೆ ಅನೇಕ ಮಂದಿಯ ಬೆಂಬಲಿಗರು ಮುಂದಿನ ಸಿಎಂ ಪರಂ, ಮುಂದಿನ ಸಿಎಂ ಸತೀಶ್ ಅಂತ ಘೋಷಣೆಯನ್ನ ಕೂಗ್ತಾ ಇರುವುದು ಎಲ್ಲೋ ಒಂದು ಕಡೆ ಪಟ್ಟದ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಏರ್ಪಟ್ಟಿರುವಂತಹ ಗೊಂದಲಕ್ಕೆ ಮತ್ತಷ್ಟು ಗೊಂದಲಗಳನ್ನ ಆಡ್ ಮಾಡೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇವತ್ತು ತುಮಕೂರಿನಲ್ಲಿ ಮತ್ತೆ ಪರಂ ಮುಂದಿನ ಸಿಎಂ ಎಂಬ ಕೂಗು ಕೇಳಿ ಬಂದಿದೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಅವರ ತಲೆಯಲ್ಲಿ ಏನಿದೆ, ಈ ಪಟ್ಟದಾಟವನ್ನ ಯಾವ ರೀತಿಯಾಗಿ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಪ್ರಶ್ನೆಗೆ ಈ ಕ್ಷಣದವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಹೈಕಮಾಂಡ್ ಸೂಚನೆಯ ಮೇರೆಗೆ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾರೆ. ಅದಾದ್ಮೇಲೆ ಒಂದಷ್ಟು ಸಂದೇಶಗಳನ್ನ ಕೊಡ್ತಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳ್ತಾರೆ. ಬಹಿರಂಗವಾಗಿ ಯಾರು ಹೇಳಿಕೆಗಳನ್ನ ಕೊಡಬಾರದು ಅಂತ ಸೂಚನೆಯನ್ನ ಕೊಡ್ತಾರೆ. ಅದರ ನಡು ನಡುವೆಯೂ ಕೂಡ ಇಂತಹ ಕೂಗು, ಅಂದ್ರೆ ಮುಂದಿನ ಸಿಎಂ ಅನ್ನೋ ಕೂಗು ಜೋರಾಗ್ತಿದೆ.
ಇವತ್ತೇನಾದರೂ ನಾನು ಮಂತ್ರಿ ಆಗಿದ್ದೇನೆ, ಉಪಮಂತ್ರಿ, ಉಪ ಮುಖ್ಯ ಮುಖ್ಯಮಂತ್ರಿ ಆಗಿದ್ದೆ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿದ್ದೆ. ಇದಕ್ಕೆಲ್ಲ ಕಾರಣ ನೀವುಗಳಲ್ಲದೆ ಮತ್ತೆ ಯಾರಪ್ಪ ಹೇಳಿ? ನೀವೇ ಅದನ್ನ ನನಗೆ ಸಾಧನೆಯನ್ನು ಮಾಡಿಕೊಟ್ಟಿದ್ದೀರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನೀವು ನೀನು ಹೇಳಿದ್ರಾಗುತ್ತೆ ಸುಮ್ಮನೆ, ನೀವು ನೀನು ಹೇಳಿದ್ರಾಗುತ್ತೆ ಸುಮ್ಮನೆ. ಇದಕ್ಕೆಲ್ಲ ಕಾರಣ ನೀವು.
ಪಟ್ಟದ ಫೈಟ್ ಮಧ್ಯೆ ಮುಂದಿನ ಸಿಎಂ ಕೂಗು ಕೂಡ ಜೋರಾಗಿದೆ. ತುಮಕೂರಿನಲ್ಲಿ ಮತ್ತೆ ಪರಂ ಮುಂದಿನ ಸಿಎಂ ಅನ್ನೋ ಕೂಗು ಕೇಳಿಬಂದಿದೆ. ಕಳೆದ ಹದಿನೈದು ದಿನಗಳಿಂದ ಒತ್ತಾಯ ಹೆಚ್ಚಾಗ್ತಾನೇ ಇದೆ. ದಲಿತ ಕೋಟಾದಿಂದ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಎಂಬ ಒತ್ತಾಯ. ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿಗಳು ಒಬ್ಬರಿಬ್ಬರಲ್ಲ, ಹಾಗೇನೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೋ ಅವರು ಬಹಿರಂಗವಾಗಿ ಹೇಳಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಅವರ ಹಿಂದೆ ಇರುವಂತಹ ಅವರ ಬೆಂಬಲಿಗರು, ಅವರನ್ನ ಸಪೋರ್ಟ್ ಮಾಡ್ತಾ ಇರುವವರು ಅವರ ಪರವಾಗಿ ಬಹಿರಂಗವಾಗಿ ಘೋಷಣೆಯನ್ನ ಕೂಗ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರಿರಬಹುದು, ಪರಮೇಶ್ವರ್ ಅವರಿರಬಹುದು, DK Shivakumar ಅವರಿರಬಹುದು, ಹೀಗೆ ಅನೇಕ ಮಂದಿಯ ಬೆಂಬಲಿಗರು ಮುಂದಿನ ಸಿಎಂ ಪರಂ, ಮುಂದಿನ ಸಿಎಂ ಸತೀಶ್ ಅಂತ ಘೋಷಣೆಯನ್ನ ಕೂಗ್ತಾ ಇರುವುದು ಎಲ್ಲೋ ಒಂದು ಕಡೆ ಪಟ್ಟದ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಏರ್ಪಟ್ಟಿರುವಂತಹ ಗೊಂದಲಕ್ಕೆ ಮತ್ತಷ್ಟು ಗೊಂದಲಗಳನ್ನ ಆಡ್ ಮಾಡೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇವತ್ತು ತುಮಕೂರಿನಲ್ಲಿ ಮತ್ತೆ ಪರಂ ಮುಂದಿನ ಸಿಎಂ ಎಂಬ ಕೂಗು ಕೇಳಿ ಬಂದಿದೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಅವರ ತಲೆಯಲ್ಲಿ ಏನಿದೆ, ಈ ಪಟ್ಟದಾಟವನ್ನ ಯಾವ ರೀತಿಯಾಗಿ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಪ್ರಶ್ನೆಗೆ ಈ ಕ್ಷಣದವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಹೈಕಮಾಂಡ್ ಸೂಚನೆಯ ಮೇರೆಗೆ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾರೆ, ಅದಾದ್ಮೇಲೆ ಒಂದಷ್ಟು ಸಂದೇಶಗಳನ್ನ ಕೊಡ್ತಾರೆ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳ್ತಾರೆ, ಬಹಿರಂಗವಾಗಿ ಯಾರು ಹೇಳಿಕೆಗಳನ್ನ ಕೊಡಬಾರದು ಅಂತ ಸೂಚನೆಯನ್ನ ಕೊಡ್ತಾರೆ. ಅದರ ನಡು ನಡುವೆಯೂ ಕೂಡ ಇಂತಹ ಕೂಗು, ಅಂದ್ರೆ ಮುಂದಿನ ಸಿಎಂ ಅನ್ನೋ ಕೂಗು ಜೋರಾಗ್ತಿದೆ.
ಇವತ್ತೇನಾದರೂ ನಾನು ಮಂತ್ರಿ ಆಗಿದ್ದೇನೆ, ಉಪಮಂತ್ರಿ ಉಪ ಮುಖ್ಯ ಮುಖ್ಯಮಂತ್ರಿ ಆಗಿದ್ದೆ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿದ್ದೆ. ಇದಕ್ಕೆಲ್ಲ ಕಾರಣ ನೀವುಗಳಲ್ಲದೆ ಮತ್ತೆ ಯಾರಪ್ಪ ಹೇಳಿ? ನೀವೇ ಅದನ್ನ ನನಗೆ ಸಾಧನೆಯನ್ನು ಮಾಡಿಕೊಟ್ಟಿದ್ದೀರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನೀವು ನೀನು ಹೇಳಿದ್ರಾಗುತ್ತೆ ಸುಮ್ಮನೆ, ನೀವು ನೀನು ಹೇಳಿದ್ರಾಗುತ್ತೆ ಸುಮ್ಮನೆ. ಇದಕ್ಕೆಲ್ಲ ಕಾರಣ ನೀವು.